Family, welcome back to SheelaRamesh vlog. ಇವತ್ತೇನಪ್ಪ ಅಂದರೆ ಸಂಡೇ ಲಾಗ್ ಆಗಿರುತ್ತೆ. ನೋಡಿ ಏನು ಮಾಡ್ತಿದ್ದೀವಿ ಅಂತ, ಪನ್ನೀರ್ ಬಿರಿಯಾನಿ ಮಾಡ್ತಾಯಿದ್ದೀನಿ ಯೂಟ್ಯೂಬ್ ನೋಡ್ಕೊಂಡು. ಹಾಗೆ ನನ್ನ ಚ ನಮ್ಮ ಮೈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಹೋಗಿದ್ರೆ ಈಗ ತಕ್ಷಣನೇ ಹೋಗಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಆದರೆ ಇದು ಕೂತ್ಕೋತಾ ಇಲ್ಲ, ಸ್ಟ್ಯಾಂಡ್ ಇಲ್ಲ. ಸ್ಟ್ಯಾಂಡ್ ಇದ್ದಿದ್ರೆ ಓಕೆ, ಕಾಣಿಸಲ್ಲ. ಇಲ್ಲಿ ನೋಡಿ, ಎಲ್ಲ ಹಚ್ಚಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ನಮ್ಮಪ್ಪ ಹಸಿಮೆಣ್ಸಿನ್ಕಾಯಿ, ಟೊಮೊಟೊ, ಪುದೀನ ಸೊಪ್ಪಿಲ್ಲ ಅಂತ ತರಕ್ ಹೋಗಿದ್ದಾರೆ. ಅದಕ್ಕೆ ಬಂದಮೇಲೆ ಪನ್ನೀರ್ ಬಿರಿಯಾನಿ ರೆಡಿ. ಹೀಗೆ ನೋಡ್ತಾ ಇರಿ, ಕಂಟಿನ್ಯೂ ಆಗುತ್ತೆ ವಿಡಿಯೋ.
ನೋಡಿ ಫ್ರೆಂಡ್ಸ್, ಸಂಡೇ ಸ್ಪೆಷಲ್ ಇವತ್ತು ನನ್ನ ಮಗನ ಕುಕ್ಕಿಂಗ್ ನಡೀತಾ ಇದೆ. ಯೂಟ್ಯೂಬ್ನಲ್ಲಿ ನೋಡಿಕೊಂಡು. What happening man?
ಅಮ್ಮ ಕಳ್ಸಿದ್ದೀನಿ.
ಎಸ್ಟೆಲ್, what happening?
ಏ ಕಿರಣ ಅಂತ ಹುಡುಗ ಅವನು.
ನಿಮ್ಮ ಮಗ ತಿಂಡಿ ಮಾಡ್ತಾವನೆ ಕಣ್ರಿ ಇವತ್ತು. ಸಂಡೇ ಸ್ಪೆಷಲ್ ಅವನದು ತಿಂಡಿ ಇವತ್ತು.
ಕಿರಣ ಅಂತ ಯಾರು ಮೂರು ಮೈಕ್ ಫೋನ್ ಮಾಡ್ದಲ್ಲ.
ಏಕೆ?
ಅದೇನು ಚೌಟ್ರಿ ಫಂಕ್ಷನ್ ಅಂದ್ರೆ ಬಣ್ಣ ಬಣ್ಣ ಅಂತ ಹುಡುಗ ವೆಂಕಟೇಶ ಸಣ್ಣ ಮಗನಂತ.
ಏನ್ ಚೌಟ್ರಿಲಿ?
ಅವನಪ್ಪ ಚೌಟ್ರಿ ಕೂಡ್ಲಲ್ಲಿ ಹುಡುಗ ಗೊತ್ತಿಲ್ಲ.
ಏನ್ ಫಂಕ್ಷನ್ನು? ನೋಡಿ, ಅಲ್ಲೇ ಕಾರ್ಡ್ ಇರಬೇಕು. ಅದ್ ಬಿಡಿ, ಇವಾಗ ನಿಮ್ಮ ಮಗ ಇವತ್ತು ಸಂಡೇ ಸ್ಪೆಷಲ್ ಮಾಡ್ತಾವನೆ. ಹಾ, ತಿನ್ನಕ್ ರೆಡಿ ಆಗಿದ್ದೀರಾ ಏನ್ರಿ?
ಹ್ಞೂ.
ಏನ್ ಮಾಡ್ತಾವನೆ ಹೇಳಿ? ಆ,
ಶ್ರೀಮತಿ ನಂದಿನಿ ಜೈನ.
ಏನ್ ಮಾಡ್ತಾವನೆ ಹೇಳ್ರಿ ತಿಂಡಿನ?
ಗೊತ್ತಿಲ್ಲ.
ಪನ್ನೀರ್ ಬಿರಿಯಾನಿ, ಪನ್ನೀರ್ ಬಿರಿಯಾನಿ. ವೇಟ್ ಮಾಡ್ತಾ ಇದ್ದೀರಾ ಹೆಂಗ್ ಮಾಡ್ತಾನೆ ಟೇಸ್ಟ ಅಂತ? ಹಾ, ಹೌದಾ?
ಹ್ಞೂ.
ಮಾತಾಡಕ್ಕೂ ಕಾಸು ಕೊಡಬೇಕು ಫ್ರೆಂಡ್ಸ್ ಅವ್ರಿಗೆ. ಆನಿಯನ್ ರೆಡಿ ಮಾಡಿ ಇಟ್ಕೊಂಡಿದ್ದಾನೆ. ಪಕ್ಕಾ ಯೂಟ್ಯೂಬ್ ಮೆಜರ್ಮೆಂಟೇನಾ? ಮೆಜರ್ಮೆಂಟು ಯೂಟ್ಯೂಬಂದೇ ತಗೋತಾ ಇದೆಯಾ? ಅವ್ರು ಎಷ್ಟೆಷ್ಟು ಹೇಳ್ತಾವ್ರೆ ಅಳ್ತೇನ ಅಷ್ಟಷ್ಟೇ ತಗೋತಾ ಇದೆಯಾ? No changes. ಹಾಂ, ಪನ್ನೀರು ತುಪ್ಪದಲ್ಲಿ ಹುರಿದು ಇಟ್ಕೊಂಡಿದ್ಯಾ ಕಟ್ ಮಾಡ್ಕೊಂಡು?
ಇಲ್ಲಪ್ಪ, ಎಲ್ಲ ಮಾಡಬೇಕು.
ಎಲ್ಲ ಮಾಡಬೇಕಾ? ಎಷ್ಟು? ಹಾಂ,
ಅಕ್ಕಿ ನೋಡಿ, ಎರಡು ಸೇರು ಹಾಕಿದ್ದೀನಿ, ಒಂದು
ಎರಡು ಸೇರಲ್ಲ ಫ್ರೆಂಡ್ಸ್, ಎರಡು ಪಾವು ಅದು. ಹ್ಞೂ, ಸಾಕು, ಬೇಕಾದಷ್ಟು.
ಹ್ಞೂ
ಅಷ್ಟು ಪನ್ನೀರಿಗೆ ಬೇಕಾದಷ್ಟು. ಯಾರು ಹೇಳಿದ್ರು ಅಕ್ಕಿನ ಮುಂದೆ ನೆನೆ ಹಾಕಬೇಕು ಮೊದಲೇನೆ ಅಂತ? ನೀವು ಹೆಚ್ಚಕ್ಕೇನೆ ಮ್ಯಾಕ್ಸಿಮಮ್ ಅಂದರೂ ಒನ್ ಅವರ್ ಬೇಕಾಯ್ತೈತೆ ನನ್ನ ಪ್ರಕಾರ. ಹ್ಞೂ, ಒನ್ ಅವರ್ ಅಕ್ಕಿ ನೆನೆಸಿದ್ರೆ ದೋಸೆಗೆ ಸರಿ ರೂಪಕ್ಕೆ ನೆಂದಿರೋ ಅಕ್ಕಿ ರೆಡಿ ಆಯ್ತದೆ.
ನೀಟಾಗಿ ನೆನೆ.
ಹೌದು, ನೀವು ಈಗಲೇ ನೆನೆಸ್ಕೊಂಡಿದ್ದೀರಾ.
ಅವ್ರು ಹೇಳಿದ್ರು
ಏನಂತ ಏನಂತ?
ಮೊದಲು ಎಲ್ಲ ಮಾಡ್ಬೇಕು. ಎಷ್ಟು ಹಸಿಮೆಣ್ಸಿನ್ಕಾಯಿ ಹಾಕ್ಲಿ?
ಎರಡು ಪಾವ್ಗ ಒಂದು ಏಳರಿಂದ ಎಂಟು ಹಾಕು, ಎಂಟು ಬೇಕಾಗ್ತೈತೆ.
ಹ್ಞೂ
ಎರಡೆರಡೇ ಪೀಸ್ ಮಾಡು.
ಒನ್ ಟೂ
ಈ ರೀತಿ ಮೆಷರ್ಮೆಂಟಲ್ಲಿ ತಗೊಂಡು ಕಟ್ ಮಾಡಿ ಅವರು ನಮಗೆ ಪನ್ನೀರ್ ಬಿರಿಯಾನಿ ಮಾಡಿಕೊಡೋದು ಎಷ್ಟೊತ್ತಿಗೆ? ಹ್ಞೂ, ಮಧ್ಯಕ್ಕೆ ಹಂಗೆ ಹೋಲ್ಡ್ ಮಾಡು ಸಾಕು. ಹೋಲ್ಡ್ ಮಾಡಿಬಿಟ್ಟು ಹಂಗೆ ಇಡು.
ಹೆಂಗ
ಹಂಗಲ್ಲ ಹಂಗಲ್ಲ, ಈಗ ಮಾಡ್ತಿದ್ಯಲ್ಲ ಹಂಗೆ. ಹೆಲ್ಪ್ ಮಾಡಿಕೊಡ್ಲಾ? ಹಾಂ, ಕಟ್ ಮಾಡಿಕೊಡ್ಲಾ?
ಏನು ಮಾಡ್ತೀರಿ? ಮಾಡ್ತೀರಾ?
ಮಾಡಿಕೊಡ್ಲಾ?
ಮಾಡ್ತೀನಿ ಅಂದರೆ ಹೇಳಿ
ನಾನೇ ಮಾಡಿಕೊಡ್ಲೇಬೇಕು, ಇಲ್ಲ ಅಂತ ಅಂದರೆ ಇವತ್ತು ಸಂಜೆ ತನಕ ಉಪವಾಸ ಬೀಳ್ಬೇಕಾಯ್ತಿತ್ತೆ. ಏನು?
ಫ್ರೆಂಡ್ಸ್. ಏನಿಲ್ಲ ಫ್ರೆಂಡ್ಸ್, ಮಾಡ್ತೀನಿ. ಅವತ್ತು ಪನ್ನೀರ ಏನದ ಪನ್ನೀರ್ ಕಬಾಬ್ ಮಾಡಿದೆ.
ಹ್ಞೂ
ನಮ್ಮ ಮಮ್ಮಿ ಕ್ಲಿಪ್ಪಿಂಗ್ ಮಾಡಿರ್ಬೇಕು.
ಸರಿ, ರೆಡಿ ಮಾಡ್ಕೊಳ್ಳಿ. ಫೈನಲ್ ಆದಮೇಲೆ ಸಿಗೋಣ. ಓಕೆ? ಹಾಂ, ಡನ್. ಥಮ್ಸ್ ಅಪ್ ತೋರಿಸಿ. ಏನು
ಏನೇ
ಏನು ಹೇಳು, ಹೇಳ್ದಿಯಲ್ಲ ಈಗ.
ಏ ಏನು ಹೇಳಿರಪ್ಪ?
ಹಾಂ,
ನಾನೇನು ಹೇಳಿದೆ?
ಪನ್ನೀರ್ ಕಟ್ಟಿಂಗ್ ಆಗಿದೆ.
ಸರಿ,
ಮತ್ತು ಈರುಳ್ಳಿ ಟೊಮೆಟೊ ಎಲ್ಲ ಕೂಡ ಕಟ್ ಮಾಡಿ ಇಟ್ಕೊಂಡವನೆ. ಫಸ್ಟ್ ಇವಾಗ ಪನ್ನೀರ್ನ ಸ್ವಲ್ಪ ಬೆಣ್ಣೆ ಅಥವಾ ತುಪ್ಪ ಏನಾದರೂ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ ಎತ್ತಿಟ್ಕೊಬಿಡು.
ತುಪ್ಪ ತುಪ್ಪ ಎಷ್ಟಾಕಲಿ?
ಬೀಳಿಸ್ಬಿಟ್ಟು ಅದ್ರಲ್ಲಿ ಇಲ್ವೇನೋ, ಇನ್ನೊಂದು ಬಾಕ್ಸಲ್ಲಿ ಇರಬೇಕು, ಹಾಕು. ಅದರಲ್ಲಿ ಇಲ್ಲ, ಅಲ್ಲಿ ಇನ್ನೊಂದು ಬಾಕ್ಸಲ್ಲಿ ಐತೆ, ಹಾಕು. ಇವಾಗ ನನಗೆ ಸ್ವಲ್ಪ ಮೆಂತ್ಯ ಸೊಪ್ಪು ಬಿಡಿಸ್ಕೊಡ್ಬೇಕಂತೆ, ಬಿಡಿಸ್ಕೊಡೋಣ ಅಂತ ಹೇಳಿ ಬಂದೆ. ಇನ್ನೆಲ್ಲ ಅವನೇ ರೆಡಿ ಮಾಡ್ಕೊಂಡಿರೋದು ಫ್ರೆಂಡ್ಸ್. ಚೆನ್ನಾಗಿ ಕಟ್ ಮಾಡಿ ಇಟ್ಕೊಂಡವನೇ. ಟೊಮೆಟೊ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ನಾನು ಸ್ವಲ್ಪ ಮೆಂತ್ಯ ಸೊಪ್ಪು, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಬಿಡಿಸ್ಬಿಟ್ಟು
ಸಾಕಾ?
ತುಪ್ಪ ಹಾಕು ಇನ್ನೊಂದು ಸ್ವಲ್ಪ. ಏ ಈ ಸ್ಪೂನಲ್ಲಿ ಹಾಕು, ಬಾಕ್ಸ್ ಹಂಚೆಲ್ಲ ಅರಿಯಲ್ವಾ? ತುಪ್ಪ ಹಾಕೋತಾ ಇದ್ದಾನೆ. ಕುಕ್ಕರಲ್ಲೇ ಹುರಿದ್ಬಿಡ್ಬೇಕಿತ್ತು. ಆಮೇಲೆ ಅದನ್ನ ಎತ್ತಿಟ್ಕೊಬಿಟ್ಟು ಮಿಕ್ಕಿದ್ದಂಥದ್ದು ತುಪ್ಪಕ್ಕೇನೆ ಈರುಳ್ಳಿ ಅವ ಹಾಕ್ಬಿಟ್ಟು ಫ್ರೈ ಮಾಡ್ಬೋದಾಗಿತ್ತು.
ಫ್ರೈ ಎಲ್ಲ ಇದರಲ್ಲೇ ಮಾಡ್ತೀನಿ,
ರೈಸು ಇದ್ರಲ್ಲೇ ಮಾಡ್ತೀಯಾ?
ನಿಮ್ಮ ಇಷ್ಟ.
ನಮ್ಮಿಷ್ಟ ಅಂದರೆ ಮಾಡ್ತಿರೋದು.
ಯಾವ್ದ್ರಲ್ಲಿ ಮಾಡ್ತಾರೆ? ಸಾಕ ನೋಡಿ.
ಇನ್ನೊಂದು ಸ್ಪೂನ್ ಹಾಕು. ಹ್ಞೂ ಸಾಕು ಬಿಡು.
ನನಗೆ ಹೇಳಿದ್ರೆ
ನೋಡು, ಅಂಚೆಲ್ಲ ಅಂಚಲೆಲ್ಲ ಹರಿತು ಬಾಕ್ಸ್ ಅಂಚಲಿ. ಸೊ ನೋಡ್ತಾ ಇದ್ದೀರಲ್ಲ, ಫೈನಲ್ಲಿ ಸೂಪರ್ ಆಗಿರುವಂತಹ ಪನ್ನೀರ್ ಬಿರಿಯಾನಿ ರೆಡಿ ಟು.
ಸಖತ್ತಾಗಿ ಕಾಣಿಸ್ತೈತೆ ನೋಡೋಕ್ಕಂತೂ. ಟೇಸ್ಟ್ ಹೆಂಗೈತೆ ನೋಡಬೇಕು. ಆಲ್ರೆಡಿ ಅಪ್ಪ ಮಕ್ಕಳಿಗೆಲ್ಲ ಹಾಕ್ಕೊಟ್ಟಿದ್ದೀನಿ, ಜಸ್ಟ್ ಇವಾಗ ನನಗಷ್ಟೇ ಹಾಕೋತಾ ಇರೋದು. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಅಲ್ವಾ? ಟೇಸ್ಟ್ ನೋಡೋಣ ಹೆಂಗೆ ಬಂದಿದೆ ಅಂತ. ನನ್ನ ಮಗ ಮಾಡಿರುವಂತಹ ಪನ್ನೀರ್ ಬಿರಿಯಾನಿ ರೆಡಿ ಅಲ್ವಾ ಕುಶಾಲ್?
ಒಂದೊಂದ್ಸರಿ ನೋಡೋದು ಹೇಳ್ತಾರೆ, ರೆಡಿ ಆಗಿದ್ದಾರೆ. ನಾವೆಲ್ಲರೂ ಸೇರಿ ಅವರೇ ಸೀರೆ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಚೈತ್ರ ಈ ಕೆಲಸ ಮಾಡ್ತಾಳಲ್ಲ.
ಹ್ಞೂ ಹೆಂಗಿದೆ?
ಸೂಪರ್.
ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ ರಾಜ್ ಅವರೇ, ನಾನು ಬಿರಿಯಾನಿ ಮಾಡ್ತಾಯಿದ್ದೀನಿ ಇವತ್ತು ಅಂತ. ಹೆಂಗಾಯ್ತು? ಸಖತ್ತಾಗಾಯ್ತಾ?
ನಾನು ಮಾಡಿರೋದಂದ್ರೆ ಸಖತ್ತಾಗೇ ಇರ್ಬೇಕು.
ಚೆನ್ನಾಯ್ತೇನ್ರಿ ನಿಮ್ಮ ಮಗ ಮಾಡಿರುವಂಥ ಪನ್ನೀರ್ ಬಿರಿಯಾನಿ?
ಚೆನ್ನಾಗ
ಹಾಂ, ಜೋರಾಗಿ ಹೇಳಿ ಅದನ್ನಾದರೂ.
ಚೆನ್ನಾಗೈತೆ.
ನಾವು ಈಗ ಟೇಸ್ಟ್ ಮಾಡುಮ, ಹೆಂಗಿದೆ ಅಂತ ನೋಡುಮ. ನಿಜವಾಗ್ಲೂ ತುಂಬ ಚೆನ್ನಾಗಿ ಬಂದೈತೆ ಫ್ರೆಂಡ್ಸ್. ರುಚಿ ಸ್ವಲ್ಪ ಜಾಸ್ತಿ ಅನ್ನಿಸ್ತೈತಾ ಅಲ್ವಾ? ರಾಜ್ ಸ್ವಲ್ಪ ಜಾಸ್ತಿ ಅನ್ನಿಸ್ತೈತಂತೆ, ನನಗೂ ಸ್ವಲ್ಪ ಜಾಸ್ತಿ ಅನ್ನಿಸ್ತೈತೆ.